ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Sunitha pavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasai serial ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ. ಇಲ್ಲಿ ಸೂರ್ಯ ಹಾಗೇನೆ ಮೀನಾ, ರಂಗನಾಥ್ ಅವರು ಎಲ್ಲರೂ ಮಾತಾಡ್ತಾ ಇರಬೇಕಾದಾಗ ಪೊಲೀಸ್ನವರು ಬರ್ತಾರೆ. ಪೊಲೀಸ್ನವ್ರು ಬಂದ ತಕ್ಷಣ ಇಲ್ಲಿ ಶಾಂತಿ ಇದ್ಕೊಂಡು, ಏ ಯಾಕೋ ಪೊಲೀಸ್ನವ್ರು ಬಂದಿದ್ದಾರೆ, ಏನೋ ತಪ್ಪು ಮಾಡಿದ್ಯಾ ಕಣೋ, ಅದಕ್ಕೆ ನೀನು ಬಂದಿರ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ ಶಾಂತಿ. ಅಯ್ಯೋ ನಾನೇನು ತಪ್ಪು ಮಾಡಿಲ್ಲ ಅಂದಾಗ, ಮತ್ತು ಈ ಮನೆಯಿಂದನೇ ಮಲೇಷ್ಯಾಗೆ ಟಿಕೆಟ್ ಬುಕ್ ಮಾಡಿರೋದು ಮಲೇಷ್ಯಾಗೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರು ಕೇಳ್ತಾರೆ. ಹೌದು ಸರ್, ಬನ್ನಿ ಬನ್ನಿ ಒಳಗಡೆ ಅಂತ ರಂಗನಾಥ್ ಅವರು ಒಳಗಡೆ ಕುಂಡ್ರಿಸ್ಕೊತಾರೆ. ಒಳಗಡೆ ಕುಂಡ್ರಿಸ್ಕೊಂಡಿದ ತಕ್ಷಣನೇ ಹಾಗೆ ಮಾತಾಡಬೇಕಾದಾಗ, ಇಲ್ಲಿಂದ ಯಾರ್ಯಾರೆಲ್ಲ ಟ್ರಿಪ್ ಹೋಗ್ತಿರೋದು, ಫ್ಯಾಮಿಲಿ ಟ್ರಿಪ್ಪಾಗಿ ಹೋಗ್ತಾ ಇರೋದು ಅಂತ ಪೊಲೀಸ್ನವ್ರು ಕೇಳ್ತಾರೆ. ಹೌದು ಸರ್, ನಾವೇನೇ ಅಪ್ಲೈ ಮಾಡಿರೋದು, ನಾವು ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಸರ್ ನೀವು ಯಾವಾಗಾದರೂ ಹೋಗಿದ್ರ ಮಲೇಷ್ಯಾಗೆ ಅಂತ ಸೂರ್ಯ ಕೇಳ್ತಾನೆ. ಇಲ್ಲಪ್ಪ, ನಮಗೆ ಅಂಥ ಭಾಗ್ಯ ಎಲ್ಲಿ ಬಂದಿದೆ ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಸರ್ ಸರ್ ಹೋಗಿ ಸರ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದೆಲ್ಲ ಯಾಕಯ್ಯ, ನಾವು ಎನ್ಕ್ವೈರಿಗೆ ಬಂದಿದ್ದೀವಿ ಅಷ್ಟೇ, ನೀವೆಲ್ಲ ಟ್ರಿಪ್ ಹೋಗ್ತಾ ಇದ್ದೀರಲ್ವಾ, ಎನ್ಕ್ವೈರಿ ಮಾಡೋಕ್ಕೆ ಬಂದಿದ್ದೀವಿ, ನಮ್ಮ ಡ್ಯೂಟಿನ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರು ಹೇಳ್ತಾರೆ. ಆದರೆ ಎಲ್ಲರೂ ಆಧಾರ್ ಕಾರ್ಡ್ ತೊಗೊಂಡು ಬನ್ನಿ ಇಲ್ಲಿ ಅಂತ ಹೇಳಿ ಹೇಳ್ತಾರೆ. ಆಧಾರ್ ಕಾರ್ಡ್ನ ತೊಗೊಂಡು ಬರೋಕ್ಕೆ ಹೋಗ್ತಾರೆ. ಶ್ರುತಿ ಇದ್ಕೊಂಡು, ನಂದು ಆಲ್ರೆಡಿ ಪಾಸ್ಪೋರ್ಟ್ ರೆಡಿ ಇದೆ ಸರ್, ನಂದು ಯಾವ ಆಧಾರ್ ಕಾರ್ಡು ತೋರಿಸೋ ಅವಶ್ಯಕತೆ ಇಲ್ಲ ಅಂತ ಪೊಲೀಸ್ನವ್ರಿಗೆ ಹೇಳ್ತಾರೆ. ಓಹೋ, ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಮ್ಮ ನೀನು ಅಂತೇಳಿ ಪೊಲೀಸ್ನವ್ರು ಕೇಳ್ತಾರೆ. ಇಲ್ಲ ಸರ್, ನಂದು ಆಲ್ರೆಡಿ ಪಾಸ್ಪೋರ್ಟ್ ರೆಡಿ ಮಾಡಿಸಿದ್ದೀನಿ ನಾನು ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಎಲ್ಲ ಎನ್ಕ್ವೈರಿನೂ ಮಾಡ್ತಾರೆ. ಎಲ್ಲ ಎನ್ಕ್ವೈರಿ ಮಾಡಿದ ತಕ್ಷಣವೇ ಇಲ್ಲಿ ಏನಕ್ಕೆ ಹೋಗ್ತಾ ಇರೋದು ಅಂತ ಹೇಳಿ ಕೇಳ್ತಾರೆ. ಏನಕ್ಕಿಲ್ಲ, ನಮ್ಮ ಸೊಸೆ ಮಲೇಷ್ಯಾದಿಂದನೇ ನಾವು ಮದುವೆ ಮಾಡ್ಕೊಬಂದಿರೋದು, ಅಲ್ಲಿ ಅವ್ರ ತಂದೆ ಇದ್ದಾರೆ, ದೊಡ್ಡ ಬಿಸ್ನೆಸ್ ಮ್ಯಾನು, ಅವ್ರನ್ನ ನೋಡೋಕ್ಕೆ ಹಾಗೆ ಮಾತಾಡ್ಸ್ಕೊಬರೋಕ್ಕೆ ಟ್ರಿಪ್ಪು ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ ಅಂತ ಹೇಳ್ತಾರೆ. ಓಹೋ, ನೀನೇನೆ ನಮ್ಮ ಮಲೇಷ್ಯಾದ ಸೊಸೆ ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರು ಕೇಳ್ತಾರೆ. ಹೌದು ಸರ್, ನಾನೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದು ನಿಮ್ಮ ತಂದೆಯವ್ರು ಏನು ಕೆಲಸ ಮಾಡ್ತಾರೆ ಅಂತ ಹೇಳಿದಾಗ, ಸರ್ ಅವ್ರು ದೊಡ್ಡ ಬಿಸ್ನೆಸ್ ಮ್ಯಾನ್ ಸರ್, ಇವಾಗ ಸದ್ಯಕ್ಕೆ ಫಾರಿನ್ ಟ್ರಿಪ್ ಹೋಗಿದ್ದಾರೆ ಸರ್ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ತಾಳೆ. ಅವಾಗ ಶಾಂತಿ ಇದ್ಕೊಂಡು ದರ ದರ ಹೇಳ್ಕೊಂಡು ಬಂದು, ಯಾಕೆ ಪೊಲೀಸರ ಹತ್ರ ಸುಳ್ಳು ಹೇಳ್ತಿದ್ದೀಯ ಅಂದಾಗ, ಅಯ್ಯೋ ಅತ್ತೆ ಅವ್ರ ಹತ್ರ ನಿಜ ಹೇಳ್ಬಾರ್ದು ಅತ್ತೆ, ನಿಮ್ಗೆ ಗೊತ್ತಿಲ್ಲ ಸುಮ್ಮನಿರು, ಹಾಗೆ ಹೇಳ್ಬೇಕು, ಇಲ್ಲಾಂದರೆ ಅವ್ರು ಪೊಲೀಸ್ನವರು ಏನಾದರೂ ಜೈಲಲ್ಲಿದ್ದಾರೆ ಅಂತ ನಮ್ಮ ಅಪ್ಪನ ಬಗ್ಗೆ ಏನಾದ್ರು ಹೇಳಿದರೆ ತಪ್ಪು ತಿಳ್ಕೊಲ್ವಾ, ಮತ್ತು ಎಂಕ್ವೈರಿ ಎಲ್ಲ ಮಾಡಲ್ವಾ, ಮತ್ತು ಟ್ರಿಪ್ ಹೋಗೋದೆಲ್ಲ ಕ್ಯಾನ್ಸಲ್ ಮಾಡಲ್ವಾ ಅಂತ ಹೇಳಿದ ತಕ್ಷಣ ಹೌದಾ ಸರಿ ಆಯಿತು ಅಂತ ಹೇಳ್ಬಿಟ್ಟು ಶಾಂತಿ ಹಿಂದಕ್ಕೆ ಹೋಗ್ತಾಳೆ. ಆದರೆ ಇಲ್ಲಿ ರೋಹಿಣಿ ಮಾವ ಅಂತ ಆ್ಯಕ್ಟಿಂಗ್ ಮಾಡ್ಕೊಂಡು ಬಂದಿರೋರು ಬಾಗಿಲಿಗೆ ಎಂಟ್ರಿ ಆಗಿದ್ದಾರೆ. ಎಂಟ್ರಿ ಆದ ತಕ್ಷಣ ನೋಡಿದ ತಕ್ಷಣನೇ, ಓ ನನ್ನ ಹತ್ರ ಇನ್ನೇ ಏನೇನು ಆ್ಯಕ್ಟಿಂಗ್ ಮಾಡಿಸ್ತಾಳೋ ಈ ಅಮ್ಮ, ನನಗಂತೂ ಸಾಕಾಗಿ ಹೋಗಿದೆ, ಈ ಥರ ಏನಾದ್ರು ಆ್ಯಕ್ಟಿಂಗ್ ಬೇರೆ ಕಡೆ ನಾನು ಮಾಡಿದರೆ ಎಲ್ಲೆಲ್ಗೋ ದೊಡ್ಡ ಹೀರೋ ಆಗ್ತಿದ್ನೇನೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಬರ್ತಾ ಇರ್ತಾರೆ. ಬರಬೇಕಾದಾಗ ಅಲ್ಲಿ ಪೊಲೀಸ್ನವ್ರು ಕೂತಿರೋದನ್ನ ನೋಡ್ತಾರೆ. ಅಯ್ಯೋ ಅಲ್ಲೇ ಪೊಲೀಸ್ನವ್ರು ಮುಂಚೆನೇ ಬಂದಿದ್ದಾರಾ, ನಾನೇನಾದರೂ ಆ್ಯಕ್ಟಿಂಗ್ ಮಾಡೋದೇನಾದ್ರು ಗೊತ್ತಾಗ್ಬಿಟ್ಟಿದ್ಯಾ ಈ ಪೊಲೀಸ್ನವ್ರಿಗೆ, ಅದಕ್ಕೇನಾದ್ರು ಎನ್ಕ್ವೈರಿ ಮಾಡೋಕ್ಕೆ ಬಂದಿದ್ದಾರಾ, ನಾನು ಹಿಂದಕ್ಕೆ ಹೋಗ್ಬಿಡ್ಲಾ ಇಲ್ಲ ಅಂತಂದರೆ ಮುಂದಕ್ಕೆ ಹೋಗ್ಲಾ ಅಂತೇಳ್ಬಿಟ್ಟು ಯೋಚನೆ ಮಾಡ್ತಿರ್ತಾರೆ ವ್ಯಕ್ತಿ. ಪೊಲೀಸ್ನವ್ರು ಎಲ್ಲ ಸರಿ ಹೋಯ್ತು ಮತ್ತೆ ಹೊರಡ್ತೀವಿ ಅಂತೇಳಿ ಬರ್ತಾರೆ. ಪೊಲೀಸ್ನವ್ರು ಒಂದೇ ಸಮನೆ ಇವ್ರನ್ನ ನೋಡಿದ ತಕ್ಷಣ ಇವ್ರಿಗೆ ಫೀಸ್ ಹೊಲ್ಟೋಗ್ಬಿಡ್ತಾವೆ, ಹಿಂದಕ್ಕೆ ಹೊಲ್ಟೋಗ್ಬಿಡೋಣ, ಹಿಂದಕ್ಕೆ ಕಾಲಿಟ್ಬಿಟ್ಟು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿ ಶಾಂತಿ ಇತ್ಕೊಂಡು ಬಾಯ್ ತಗೊಂಡು ನೋಡ್ತಾ ಇರ್ತಾಳೆ, ಅಯ್ಯೋ ಬೀಗರು ಬಂದರು ಅಂತ ಹೇಳ್ಬಿಟ್ಟು.
ತುಂಬ ಖುಷಿ ಆಗುತ್ತೆ. ಖುಷಿ ಆದ ತಕ್ಷಣವೇ ಇವರೆಲ್ಲ ಒಂದು ಕಡೆಯಿಂದ ಶಾಕಿಂದ ನೋಡ್ತಾ ಇರ್ತಾರೆ ಫ್ಯಾಮಿಲಿ ಸಮೇತ. ಪೊಲೀಸ್ನವ್ರು ಇದ್ಕೊಂಡು, ನೀವೇನ್ರಿ ಇಲ್ಲಿ ನಿಂತಿದ್ದೀರಾ, ಯಾರೀ ನೀವು ಅಂತೇಳಿ ಕೇಳ್ತಾರೆ. ಸರ್ ನಾವು ಇವರು ಫ್ಯಾಮಿಲಿ ಸರ್, ನಮ್ಮ ಮಾವ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಅವಾಗ ನಮಸ್ತೆ ಸರ್ ಅಂತ ಹೇಳ್ಬಿಟ್ಟು ಬರ್ತಾರೆ. ನಮಸ್ತೆ ಬಿಗ್ರೆ ಅಂತೇಳಿ ಬರ್ತಾರೆ. ನಮಸ್ತೆ ಅಂದ ತಕ್ಷಣನೇ ಸರಿ ಆಯಿತು ಬನ್ನಿ ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರು ಸರಿ ಸರಿ ಅಂತೇಳಿ ಅವ್ರ ಪಾಡಿಗೆ ಅವ್ರು ಹೊರಡ್ತಾರೆ. ಆದರೆ ಇಲ್ಲಿ ಮಾತ್ರ ಈ ವ್ಯಕ್ತಿ ಬರ್ತಾ ಇರ್ತಾರೆ, ಮಾವ ಅಂತ ಹೇಳಿದ್ರಲ್ವ ರೋಹಿಣಿಗೆ, ಅವರು ಬಂದ ತಕ್ಷಣ ಇವ್ರಿಗೆಲ್ಲ ತುಂಬ ಖುಷಿ ಆಗುತ್ತೆ. ಹಾಂ ಮಾವ ಬನ್ನಿ, ಹೇಗಿದ್ದೀರಾ ಅಂತೇಳಿ ಕೇಳ್ತಾಳೆ ರೋಹಿಣಿ. ನಾನು ಚೆನ್ನಾಗಿದ್ದೀನಮ್ಮ ಅಂತೇಳಿ ಅವರು ನೆಟ್ಟಗೆ ಮಾತಾಡೋಕ್ಕೆ ಮುಖ ಕೊಟ್ಟು ಮಾತಾಡೋದಿಲ್ಲ. ಅವರು ಮಾತಾಡ್ದಂಗೆ ಸುಮ್ಮನೆ ಹೋಗಿ ಸೈಡ್ಗೆ ನಿಂತ್ಕೋತಾರೆ. ಅಂದರೆ ಅವ್ರ ಮುಂದೆ ಯಾರಿಗೂ ಫೇಸ್ ಕೊಟ್ಟು ಮಾತಾಡೋದಿಲ್ಲ, ಹಾಗೆ ಬಂದು ನಿಂತ್ಕೋತಾರೆ. ಓ ಆಲ್ರೆಡಿ ರೋಹಿಣಿ ಯಾರನ್ನ ಕರೆಸ್ಬಿಟ್ಟಿದ್ದಾಳೆ ಅಂತ ಸೂರ್ಯಂಗಂತೂ ತುಂಬ ಡೌಟ್ ಬರುತ್ತೆ. ಎದೆ ಮೇಲೆ ಹಿಂಗೆ ಕೈ ಇಟ್ಕೊಂಡು ಆ ವ್ಯಕ್ತಿ ಬರ್ತಾ ಇರ್ತಾರೆ, ಅಂದರೆ ರೋಹಿಣಿ ಮಾವ. ಬಂದ ತಕ್ಷಣನೇ ಇವರೆಲ್ಲ ಇರೋರೆಲ್ಲ ಯಾಕೆ ಈ ರೀತಿ ಎದೆ ಮೇಲೆ ಕೈ ಇಟ್ಕೊಂಡಿದ್ದೀರಾ ಬಿಗ್ರೆ ನೀವು ಅಂತ ಕೇಳ್ತಾರೆ. ಏನಿಲ್ಲಮ್ಮ, ಏನಂತ ಹೇಳಿ ನಾನು, ಇವತ್ತು ನಾನು ಈ ಸತ್ಯನ ಹೇಳಿದ್ರೆ ಎದೆ ಎಲ್ಲರದು ಒಡೆದೋಗುತ್ತೆ, ಎಲ್ಲರೂ ಎದೆನ ಬಿಗಿ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾರೆ. ಏನು ಹೇಳ್ತಿದ್ದೀರಮ್ಮವ ಅಂತ ರೋಹಿಣಿ ಬರ್ತಾಳೆ. ಏನಿಲ್ಲ ಬಿಗ್ರೆ, ಯಾಕೆ ಆ ಕಡೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ, ಬನ್ನಿ ಕೂತ್ಕೊಳ್ಳಿ ನಮ್ಮ ಜೊತೆ ಅಂತೇಳಿ ಕೇಳ್ತಾರೆ. ಕೇಳಿದ ತಕ್ಷಣ ಇಲ್ಲಮ್ಮ ಕೂತ್ಕೊಳ್ಳೋಕೆ ಬಂದಿಲ್ಲ ನಾನು, ಇವತ್ತು ನಾನು ಹೇಳೋ ಸತ್ಯನ ಕೇಳಿ ನೀವೆಲ್ಲರೂ ಸ್ವಲ್ಪ ತಾಳ್ಮೆಯಿಂದ ಕೇಳಿಸ್ಕೋಬೇಕು, ಇಲ್ಲ ಅಂತಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ರೋಹಿಣಿ ಇತ್ಕೊಂಡು, ಅಯ್ಯೋ ಮಾವ ಏನು ಹೇಳ್ತಿದ್ದೀರಾ ನೀವು ಅಂತ ಹೇಳಿದಾಗ, ಏನಂತ ಹೇಳಮ್ಮ ನಾನು, ಏನಂತ ಹೇಳಿ ಈ ವಿಷಯನ ನಾನು ಏನಂತ ಹೇಳಿ ಅಂದಾಗ, ಅಯ್ಯೋ ಮಾವ ನೀವು ಕರೆಕ್ಟಾಗಿ ಹೇಳಿ ಏನಂತ ಹೇಳಿ ಅಂತ ಹೇಳ್ಬಿಟ್ಟು ಮುಂದೆ ಬಂದು ಮಾತಾಡ್ತಾಳೆ. ಏನಂತ ಹೇಳಮ್ಮ, ಹೊರಟೋಗ್ಬಿಟ್ರಮ್ಮ ನಮ್ಮ ಬೀಗರು, ಅಂದರೆ ನಮ್ಮಪ್ಪ ನಿಮ್ಮಪ್ಪ ಹೊರಟೋಗ್ಬಿಟ್ರಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನು ಹೇಳ್ತಿದ್ರಮ್ಮವ್ವ, ಎಲ್ಲಿಗೆ ಹೊರಟೋದ್ರು, ಆಚೆ ಬಾಗ್ಲಿಂದ ಹೊರಟೋದ್ರು ಅಂತ ಹೇಳಿದಾಗ, ಅಂದರೆ ನಮ್ಮಪ್ಪ ಬಿಡುಗಡೆ ಆಗ್ಬಿಟ್ರಾ ಅಂತೇಳಿ ರೋಹಿಣಿ ನಾಟಕ ಆಡ್ತಾಳೆ. ಹಂಗಂದ ತಕ್ಷಣ ರಂಗನಾಥ್ ಅವರು ಅಷ್ಟೇ, ಆದರೆ ಬಿಡುಗಡೆ ಆದ್ರಾ, ಇರಿ ನಾನು ಸ್ವೀಟ್ ತೊಗೊಬರ್ತೀನಿ, ಬಾಯಿಗೆ ಹಾಕ್ತೀನಿ ಮವ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ರಂಗನಾಥ್ ಅವ್ರು ಇದ್ಕೊಂಡು, ನೋಡಮ್ಮ ಮಗಳೇ ವೆಯ್ಟ್ ಮಾಡು, ಯಾಕೋ ಸ್ವಲ್ಪ ಬೀಗರು ಗಾಬರಿಯಿಂದ ಇದ್ದಾರೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ, ನೀಟಾಗಿ ಕೇಳಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಮವ ಯಾಕೆ ಮವ ಆತಂಕದಲ್ಲಿದ್ದೀರಾ, ನಾನು ಸ್ವೀಟ್ ತರ್ತೀನಿ ಅಂದರೂ ಕೂಡ ತುಂಬ ಫೀಲಿಂಗ್ಸಲ್ಲಿದ್ದೀರಾ ಅಂತ ಹೇಳ್ಬಿಟ್ಟು ಮತ್ತೆ ರೋಹಿಣಿ ಹೋಗಿ ಮುಂದೆ ಕೇಳ್ತಾಳೆ. ಕೇಳಿದಾಗ ನಾನು ಏನು ಹೇಳಮ್ಮ, ನಮ್ಮನ್ನೆಲ್ಲರನ್ನೂ ಬಿಟ್ಟು ಬೀಗರು ಹೊರಟೋದ್ರಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮವ ಏನು ಹೇಳ್ತಿದ್ದೀರಾ ನೀವು ಅಂತೇಳಿ ಕೇಳಿದಾಗ, ಹೌದು ಕಣಮ್ಮ, ನಮ್ಮನ್ನೆಲ್ಲ ಬಿಟ್ಟು ನಮ್ಮ ಬೀಗರು ಹೊರಟೋಗ್ಬಿಟ್ರು, ಅಂದರೆ ನಿಮ್ಮಪ್ಪ ಇಲ್ಲಮ್ಮ ಇನ್ನು ಬದುಕಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮವ ಏನು ಹೇಳ್ತಿದ್ದೀರಮ್ಮವ ನೀವು, ಅಯ್ಯೋ ದೇವ್ರೇ, ನೀವು ಹೇಳೋದೇ ನನಗೆ ಅರ್ಥ ಆಗ್ತಿಲ್ವಲ್ಲ, ಎಲ್ಲಿಗೆ ಹೊರಟೋದ್ರು, ಎಲ್ಲಿಗೆ ಬಿಟ್ಟು ಹೊರಟೋದ್ರು, ಒಂದು ಅರ್ಥ ಆಗ್ತಿಲ್ವಲ್ಲ ಅಂತೇಳಿ ರೋಹಿಣಿ ನಾಟಕ ಆಡ್ತಾಳೆ. ನಾಟಕ ಆಡಿದ ತಕ್ಷಣ ವ್ಯಕ್ತಿ ನಾನು ಏನಂತ ಹೇಳಮ್ಮ ಅಂತ ಅಳಕ್ಕೆ ಶುರು ಮಾಡಿಬಿಟ್ಟು, ನಿಮ್ಮಪ್ಪ ನಮ್ಮನ್ನೆಲ್ಲ ಬಿಟ್ಬಿಟ್ಟು ಹೊರಟೋಗ್ಬಿಟ್ರಮ್ಮ, ಇನ್ನು ಬದುಕಿಲ್ಲಮ್ಮ ಅವರು ಅಂತ ಮತ್ತೆ ಹೇಳ್ತಾರೆ. ಹೇಳಿದ ತಕ್ಷಣ ರೋಹಿಣಿ ಬಾಯಿ ತಕೊಂಡು, ಅಯ್ಯೋ ದೇವ್ರೇ ಏನಪ್ಪ ಅಂತೇಳಿ ಎಲ್ಲರೂ ಬಾಯಿ ಮೇಲೆ ಬೆರಳಿಕ್ಕೊಂಡು ತುಂಬಾ ಫೀಲಿಂಗ್ಸ್ ಆಗ್ತಾರೆ.
ಹಂಗಾದ ತಕ್ಷಣವೇ ರೋಹಿಣಿ ಇನ್ನು ಶುರು ಮಾಡ್ತಾಳೆ ನಾಟಕನ. ಅಂದರೆ ಆ ವ್ಯಕ್ತಿನ ಅವರೇ ಮಾವ ಅಂತೇಳಿ ಸುಳ್ಳು ಹೇಳಿ ಕರೆಸಿರ್ತಾಳಲ್ವ ರೋಹಿಣಿ, ನಾಟಕ ಆಡೋಕ್ಕೆ ಶುರು ಮಾಡ್ತಾಳೆ. ಅಯ್ಯೋ ಅಪ್ಪ, ಏನಪ್ಪ ಇದೆಲ್ಲ ಕರ್ಮ, ನಾನು ಒಂದ್ಸರಿ ನಿನ್ನ ಮಾತಾಡ್ಸೋಕ್ಕಾಗ್ಲಿಲ್ಲಲ್ಲಪ್ಪ, ಒಂದ್ಸರಿನೂ ನೋಡೋಕ್ಕಾಗ್ಲಿಲ್ಲಲ್ಲಪ್ಪ, ನನ್ನ ಇಲ್ಲೇವರೆಗೂ ನಾನು ಬರೀ ದ್ವೇಷ ಮಾಡಿಕೊಂಡೇ ಬಂದ್ನಲ್ಲಪ್ಪ ನಿನ್ನ ಅಂತ ಹೇಳ್ಬಿಟ್ಟು ರೋಹಿಣಿ ನಾಟಕ ಆಡೋಕ್ಕೆ ಶುರು ಮಾಡ್ತಾಳೆ. ರಂಗನಾಥ್ ಅವರು ಅಷ್ಟೇ ಅಳೋಕ್ಕೆ ಶುರು ಮಾಡ್ತಾರೆ. ನಾವು ಕೂಡ ಹೋಗಿ ಬೀಗರನ್ನ ಎರಡು ಮಾತಾಡಿ ಸಮಾಧಾನ ಮಾಡಿಬಿಟ್ಟು ಬರೋಣ ಅಂತ ಮಲೇಷ್ಯಾ ಟ್ರಿಪ್ ಹೊರಟಿದ್ವಲ್ಲ, ಈ ರೀತಿ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕೂಡ ತುಂಬ ಫೀಲ್ ಆಗ್ತಾರೆ. ಇಲ್ಲಿ ಮನೋಜ್ ಬಂದ್ಬಿಟ್ಟು ರೋಹಿಣಿ ಸಮಾಧಾನ ಮಾಡ್ಕೋ ರೋಹಿಣಿ ಅಂತೇಳಿ ಅವನು ಕೂಡ ಹಗ್ ಮಾಡಿಕೊಂಡು ಹೆಂಡ್ತಿನ ಅಳ್ತಾ ಇರ್ತಾನೆ. ಅಳ್ಬೇಕಾದಾಗ ಅಯ್ಯೋ ಮನೋಜ್, ನನ್ನ ಕರ್ಮ ಏನು ಮನೋಜ್ ಇದು, ನನಗೆ ಯಾಕಪ್ಪ ಈ ಥರ ಕಷ್ಟಗಳು ಬರ್ತಿದೆ ಅಂತೇಳಿ ಮತ್ತೆ ಎದ್ದೋಗಿ ಮಾವನ್ನ ಕೇಳ್ತಾಳೆ. ಮಾವ ಏನು ಹೇಳ್ತಿದ್ರ ಮಾವ, ಸತ್ಯನ ಮಾವ ಇದೆಲ್ಲ, ಹೇಗಾಯ್ತು ಮಾವ ಇದೆಲ್ಲ ಅಂದಾಗ, ಹೌದಮ್ಮ ಅವ್ರನ್ನ ಇನ್ನೇನು ಬಿಡುಗಡೆ ಮಾಡಬೇಕು, ಏನು ತಪ್ಪಿಲ್ಲ ಅಂತ ಅಂದಾಗ, ಯಾರನ್ನೋ ಕೈದಿಗಳು ವೇಷ ಹಾಕೊಂಡು ಒಳಗಡೆ ನುಗ್ಬಿಟ್ಟು ನಿಮ್ಮಪ್ಪನ ಚುಚ್ಚಿ ಊಟಕ್ಕೆ ಒಂದು ಕಡೆ ಕರೆದುಬಿಟ್ಟು ಊಟಕ್ಕೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಕರ್ಕೊಂಡೋಗಿ ಅವ್ರನ್ನ ಚುಚ್ಚಿ ಸಾಯಿಸ್ಬಿಟ್ಟಿದಾರಮ್ಮ ಅಂತ ಹೇಳ್ಬಿಟ್ಟು ಹೇಳ್ದಾಗ, ಅಯ್ಯೋ ಮಾವ ನಿಜಾನ ನೀವು ಹೇಳ್ತಿರೋದು, ಅಯ್ಯೋ ದೇವ್ರೆ ಅಂತೇಳಿ ತುಂಬ ಶಾಕ್ ಆಗಿಬಿಟ್ಟು ರೋಹಿಣಿ ನಾಟಕ ಆಡ್ಕೊಂಡು ಕೆಳಗಡೆ ಪ್ರಜ್ಞೆ ಇಲ್ದಂಗೆ ಬಿದ್ದೋಗ್ಬಿಡ್ತಾಳೆ. ಬಿದ್ದೋದ ತಕ್ಷಣ ಎಲ್ಲರೂ ಬಂದು ಅಯ್ಯೋ ಎದ್ದಳಮ್ಮ ಎದ್ದಳಮ್ಮ ಅಂತೆಲ್ಲ ಒಂದು ಕಡೆಯಿಂದನೂ ನೀರು ಹಾಕ್ತಾರೆ. ನೀರು ಹಾಕಿದ ತಕ್ಷಣ ಪ್ರಜ್ಞೆ ತಪ್ಪಿಳೋರ್ ಥರ ನಾಟಕ ಆಡ್ತಾ ಇರ್ತಾಳೆ ರೋಹಿಣಿ. ಶಾಂತಿಯವರು ಅಷ್ಟೇ ಬಂದು ನೀರು ಹಾಕ್ಬಿಡ್ತಾರೆ. ನೀರು ಹಾಕಿದ ತಕ್ಷಣ ಆ ವಯ್ಯ ಇದ್ಕೊಂಡು, ಇವರು ನನ್ನ ಆ್ಯಕ್ಟಿಂಗ್ ಮಾಡಂಗೆ ಕರೆಸಿ ನನಗಿಂತ ಓವರಾಗಿ ಆ್ಯಕ್ಟಿಂಗ್ ಮಾಡ್ತಾಳೆ ಯಮ್ಮ, ಅಸಾಧ್ಯ ಹೆಣ್ಣು ಬಿಡು ಅಂತ ಹೇಳ್ಬಿಟ್ಟು ಆ ವಯ್ಯ ಅನ್ಕೋತಾ ಇರ್ತಾರೆ ಮನಸ್ಸಲ್ಲಿ. ಆದರೆ ಇಲ್ಲಿ ರೋಹಿಣಿ ಮಾತ್ರ ಬಿದ್ದೋಗಿರ್ತಾಳೆ. ಸೂರ್ಯನಿಗೆ ಮಾತ್ರ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ, ಇದೇನು ಈ ರೀತಿ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು. ಅವಾಗ ರೋಹಿಣಿ ಎದ್ದೊಳ್ತಾಳೆ. ಎದ್ಬಿಟ್ಟು, ಅಯ್ಯೋ ಅತ್ತೆ, ನಾನು ಏನು ಪಾಪ ಮಾಡಿದ್ದೆ ಅತ್ತೆ, ಯಾಕತ್ತೆ ಈ ರೀತಿ ಆಗ್ತಾ ಇದೆ ನಮ್ಮಪ್ಪನಿಗೆ, ಹಾಂ ನನ್ನ ಮುಖ ನೋಡಿ ಮಾತಾಡಿಸಿ ಬರೋಣ ಅನ್ನೋಷ್ಟರಲ್ಲೇ ಇಷ್ಟೆಲ್ಲ ಆಗೋಯ್ತಲ್ಲ ಅತ್ತೆ, ಕಳ್ಕೊಂಡ್ಮೇಲೆ ಅತ್ತೆ ಅವ್ರ ಬೆಲೆ ಗೊತ್ತಾಗೋದು, ನಾನು ಮುಂಚೆನೇ ಇದ್ದಾಗೆ ಹೋಗಿ ಮಾತಾಡಿಸಿ ಬರಬೇಕಿತ್ತು ಅತ್ತೆ, ಬರೇ ಹಠ ಸಾಧಿಸ್ಕೊಂಡೇ ಬಂದೆ ನಾನು ಅಂತ ಹೇಳ್ಬಿಟ್ಟು ಅವ್ರ ಅತ್ತೆಗೆ ಹೇಳ್ತಾ ಇರ್ತಾಳೆ. ಅಯ್ಯೋ ಇವ್ರು ರೋಹಿಣಿ ಇದ್ಕೊಂಡು, ಅಯ್ಯೋ ಅತ್ತೆ ನಾನು ಏನು ಕರ್ಮ ಮಾಡಿದ್ದೆ ಅತ್ತೆ ಅಂತ ಹೇಳ್ಬಿಟ್ಟು ಕಿರ್ಚ್ತಾ ಇರ್ತಾಳೆ ಸಿಟ್ಟು ಮಾಡಿಕೊಂಡು. ಆಮೇಲೆ ತಿರ್ಗಾ ಶಾಂತಿಯವ್ರು ಇದ್ಕೊಂಡು, ತಂದೆ ಕಳ್ಕೊಂಡಿರೋ ನೋವು ಎಲ್ಲರಿಗೂ ಗೊತ್ತಾಗುತ್ತಮ್ಮ, ನೀನು ಯೋಚನೆ ಮಾಡಬೇಡ ತಾಯಿ, ಆರಾಮಾಗಿರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ರಂಗನಾಥ್ ಅವರು ಅಷ್ಟೇ ಸಮಾಧಾನ ಮಾಡ್ಕೊಂಬಗಳೇ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ರೋಹಿಣಿ ಇವ್ರು ಮೀನಾ ಬಂದ್ಬಿಟ್ಟು ಸಮಾಧಾನ ಮಾಡ್ಕೊಳ್ಳಿ ರೋಹಿಣಿ ಅವರೇ, ತಂದೆ ಹೋಗಿರೋ ಸಂಕಟ ನಾನೇನಂತ ಅನುಭವಿಸಿದ್ದೀನಿ, ಆ ಸಂಕಟ ನನಗೂ ಗೊತ್ತಿದೆ, ನೀವು ಯೋಚನೆ ಮಾಡಬೇಡಿ, ಆರಾಮಾಗಿರಿ ಅಂತ ಹೇಳ್ಬಿಟ್ಟು ಶಾಂತಿಯವರು ಕೂಡ ಮತ್ತು ಆಮೇಲೆ ರೋಹಿಣಿ ಮೀನಾ ಕೂಡ ಸಮಾಧಾನ ಮಾಡ್ತಾರೆ. ಸಮಾಧಾನ ಮಾಡಿದರೂ ಕೂಡ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಆದರೆ ಶಾಂತಿಗೆ ಒಂದು ಟೆನ್ಷನ್ನು, ಹೌದು ಅವ್ರ ಆಸ್ತಿ ಎಲ್ಲ ನಮಗೆ ಸಿಕ್ಕೋದಿಲ್ಲ ಅಂತ ಮಾತ್ರ ಹೇಳ್ಬೇಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಬಿಗ್ರೆ ಒಂದು ಮಾತು ಹೇಳ್ತೀವಿ ಕೇಳ್ರಿ, ಅವ್ರದ್ದು ಆಕ್ಸಿಡೆಂಟ್ ಆದಮೇಲೆ ಈ ರೀತಿ ಚುಚ್ಚಿ ಆದಮೇಲೆ ಅದನ್ನೇನಾದರೂ ಮಾಡಿ ಎನ್ಕ್ವೈರಿ ಮಾಡಿ ಜಮೀನೆಲ್ಲನ ಆಸ್ತಿ ಎಲ್ಲನ ರೋಹಿಣಿಗೆ ಹೆಸರಿಗೆ ಮಾಡಿಸ್ಬೇಕಂತ ಇದ್ದರು. ಆದರೆ ಪೊಲೀಸ್ನವರೆಲ್ಲ ಉಲ್ಟಾ ಪಲ್ಟಾ ಆಗಿಬಿಟ್ಟು ಎಲ್ಲ ಪೊಲೀಸ್ನವರೆಲ್ಲ ನಾಟಕಗಳಾಡಿ ಆ ಹೆಣನ ಅಲ್ಲೇ ಸುಟ್ಟಾಕ್ಬಿಟ್ರು. ಹಾರ್ಟ್ ಅಟ್ಯಾಕ್ ಬಂದಿದೆ ಅಂತ ಸುಳ್ಳು ಹೇಳಿ ಅಟ್ಯಾಕ್ ಮಾಡಿರೋದನ್ನ ಈ ರೀತಿ ಮೋಸ ಮಾಡಿ ದುಶ್ಮನರು ಈ ರೀತಿ ಮಾಡಿದ್ದಾರೆ, ಯಾವುದೇ ಆಸ್ತಿ ಪಾಲುಗಳೆಲ್ಲ ಸಿಕ್ಕೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವ್ರ ಅತ್ತೆ ಇದ್ಕೊಂಡು, ಹೌದು ರೋಹಿಣಿ, ಈಗಲೇ ನೀನು ಹೊರಡಬೇಕು, ಹೋಗ್ಬಿಟ್ಟು ಅಲ್ಲೇನಿದೆಯೋ ಅದನ್ನೆಲ್ಲ ನೀನು ನೋಡಿಕೊಂಡು ಬರಬೇಕು ಅಂತ ಶಾಂತಿ ಹೇಳಿದಾಗ ರೋಹಿಣಿ ಅವ್ರಿಗೆ ಆವಾಗ ಈ ತಾತ ಅವಯ್ಯ ಆ್ಯಕ್ಟಿಂಗ್ ಮಾಡ್ತಾನೆ, ಅಯ್ಯೋ ಹಾಗೆಲ್ಲ ಆಗೋದಿಲ್ಲ, ಏನಾರ ರೋಹಿಣಿ ಹೋದರೆ ಈಗ ರೋಹಿಣಿ ಪ್ರಾಣಕ್ಕೆ ಅಪಾಯ ಆಗುತ್ತೆ, ಯಾಕೆ ಅಂತಂದರೆ ತುಂಬ ದುಶ್ಮನರಿದ್ದಾರೆ ಅಲ್ಲಿ, ಆ ದುಶ್ಮನರೆಲ್ಲ ರೋಹಿಣಿಗೆ ಏನಾರು ತೊಂದರೆ ಕೊಟ್ಬಿಟ್ರೆ ಆಗೋಯ್ತು, ಅವಳು ಜಮೀನಿಗೋಸ್ಕರನೇ ಬಂದಾಳೆ, ಆಸ್ತಿಗೋಸ್ಕರನೇ ಬಂದಿದ್ದಾರಂತ ಏನಾರು ಅವ್ರಿಗೆ ಗೊತ್ತಾಯಿತು ಅಂತಂದರೆ ರೋಹಿಣಿನೇ ಬಿಡೋದಿಲ್ಲ, ರೋಹಿಣಿನ ಏನಾರ ಮಾಡೋಕೆ ಬಿಡ್ತಾರೆ ಅಂತೇಳ್ಬಿಟ್ಟು ಅವಯ್ಯ ಕತೆ ಕಟ್ತಾನೆ. ಕತೆ ಕಟ್ಟಿದಾಗ ಇವ್ ಮನೋಜ್ ಇತ್ಕೊಂಡು ಆ ಅಂತ ಬಾಯಿ ತಕ್ಕೊಂಡು ನೋಡ್ತಾ ಇರ್ತಾನೆ. ಅಂದರೆ ನಮ್ಗೆ ಆಸ್ತಿ ಅಡವು ಏನು ಸಿಕ್ಕೋದಿಲ್ವಾ ಅಂತ ಅಂದಾಗ, ನೋಡಿ ಬಿಗ್ರೆ, ಆಸ್ತಿ ಅಡವು ಏನಿದ್ರು ಕೂಡ ಹೋರಾಟ ಮಾಡಿ ಇಲ್ಲೇ ಇದ್ಕೊಂಡು ಏನಾದರೂ ಮಾಡಿ ಪ್ಲ್ಯಾನ್ ಮಾಡಿ ಕೋರ್ಟಲ್ಲಿ ಏನಾದರೂ ಮಾಡಿ ಆ ಆಸ್ತಿನ ತಗೋಬೇಕಾಗುತ್ತೆ. ಆದರೆ ರೋಹಿಣಿ ಎದರಲ್ಲಿ ಹೋಗ್ಬಿಟ್ಟು ಹೋರಾಡೋಕ್ಕಾಗೋದಿಲ್ಲ ಮಲೇಷ್ಯಾಕ್ಕೆ ಹೋಗಿ, ಅವ್ರು ಇಲ್ಲೇ ಇದ್ಕೊಂಡು ಏನಾದರೂ ಪ್ಲ್ಯಾನ್ ಮಾಡಿ ರೋಹಿಣಿ ಈ ಆಸ್ತಿನ ಪಡ್ಕೋಬೇಕಾಗುತ್ತೆ ಅಂದಾಗ, ಹೌದಾ, ಹಾಗಾದರೆ ಆಸ್ತಿ ನಮಗೆ ಸಿಗುತ್ತಾ ಹೋರಾಡಿದರೆ ಅಂತೇಳಿ ಶಾಂತಿ ಕೇಳ್ತಾಳೆ. ಹೌದು ಬೀಗ್ರೆ, ಹೇಗಾದರೂ ಮಾಡಿ ಹೋರಾಡಿ ಆಸ್ತಿನ ಒಂದು ಸ್ವಲ್ಪನಾದರೂ ರೋಹಿಣಿಗೆ ಮಾಡಬೇಕಾಗುತ್ತೆ, ಇಲ್ಲ ಅಂತಂದರೆ ರೋಹಿಣಿ ಅಲ್ಲೇನಾದ್ರು ಹೋದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂದಾಗ ಶಾಂತಿ ರಂಗನಾಥ್ ಅವ್ರನ್ನ ಹಿಡ್ಕೊಂಡು ತಬ್ಕೊಂಡು ಅಳ್ತಾ ಇರ್ತಾಳೆ. ಆಸ್ತಿ ಎಲ್ಲ ಹೊರ್ಟೋಗ್ಬಿಡ್ತಾ, ನಾವು ಆಸ್ತಿಗೋಸ್ಕರನೇ ಇಷ್ಟೊಂದು ಆಸೆ ಪಟ್ಟಿದ್ವಿ ಇವಳ ಮೇಲೆ ಅಂತ ಹೇಳ್ಬಿಟ್ಟು. ಆಗ ರೋಹಿಣಿ ಮಾತ್ರ ನಾಟಕ ಆಡೋದು ಮಾತ್ರ ಇನ್ನೂ ಜೋರಾಗಿ ಮಾಡ್ತಾ ಇರ್ತಾಳೆ. ಆದರೆ ಇಲ್ಲಿ ಇವ್ರು ಹೇಳ್ತಾರೆ, ಬಿಗ್ರೆ ನಮ್ಮ ಮಗಳನ್ನ, ನನ್ನ ಸೊಸೆನ ನೀವು ಮಗಳ ಥರನೇ ನೋಡ್ಕೊಳ್ಳಿ, ತಂದೆ ತಾಯಿನ ಇಬ್ಬರನ್ನ ಕಳ್ಕೊಂಡಿರೋ ಅನಾಥೆ, ಈಗ ಯಾರು ದಿಕ್ಕು ಇವಳಿಗೆ, ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ, ಇನ್ನೆಲ್ಲ ನೀವೇ ಅಪ್ಪ ಅಮ್ಮ ಆಗಿ ನೋಡ್ಕೋಬೇಕು ಅಂತ ಅಂದಾಗ ಶಾಂತಿ ಇದ್ಕೊಂಡು, ಆಯಿತು ತಾಯಿ ಮಗಳನ್ನ ನಾವು ಚೆನ್ನಾಗೇ ನೋಡ್ಕೊತೀವಿ, ತಂದೆ ಮಗಳನ್ನ ನಾವು ಚೆನ್ನಾಗೇ ನೋಡ್ಕೋತೀವಿ, ನೀವೇನು ಯೋಚನೆ ಮಾಡಬೇಡಿ ಅಂದಾಗ ಅವಯ್ಯ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದಿಲ್ಲ. ಸರಿ ಆಯಿತು, ಹುಷಾರಾಗಿರಮ್ಮ, ಸಮಾಧಾನ ಮಾಡ್ಕೊಳ್ಳಮ್ಮ ಅಂತ ಹೇಳ್ಬಿಟ್ಟು ಅವಯ್ಯಲ್ಲ ನಿಂತ್ಕೊಂಡಂಗೆ ಹೊರಟೋಗ್ತಾನೆ. ಹೊರಟೋದ ತಕ್ಷಣ ರೋಹಿಣಿ ಚಿತ್ರ ಅವತಾರ ಆಡ್ತಾ ಇರ್ತಾಳೆ, ಅಂದರೆ ನಕಲಿ ಅವತಾರನೇ ಆಡ್ತಾ ಇರ್ತಾಳೆ ಅಂತಲೇ ಹೇಳ್ಬೋದು. ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ತುಂಬ ಫೀಲಿಂಗ್ ಮಾಡಿಕೊಂಡು ಇರ್ತಾಳೆ. ರಂಗನಾಥ್ ಅವ್ರು ಇದ್ಕೊಂಡು, ನೋಡಮ್ಮ ರೋಹಿಣಿ, ಬೇಜಾರು ಮಾಡ್ಕೋಬೇಡ, ಆಗೋದೆಲ್ಲ ಆಗೋಗಿದೆ, ಇನ್ನೇನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ, ನಾವು ಹೋಗಿ ಸಮಾಧಾನ ಮಾಡಿಬಿಟ್ಟು ಬರೋಣ ಮಲೇಷ್ಯಾಕ್ಕೆ ನಿಮ್ಮ ಅಪ್ಪನಿಗೆ ಅಂತ ಅಂದ್ಕೊಂಡ್ವಿ, ಆದರೆ ಇಲ್ಲಿ ಈ ರೀತಿ ಪರಿಸ್ಥಿತಿ ಆಗೋಯ್ತು. ಈಗ ಒಂದು ಕೆಲಸ ಮಾಡು ಸೂರ್ಯ, ನೀನು ಮಲೇಷ್ಯಾಗೆ ಬುಕ್ ಮಾಡಿದ್ಯಲ್ಲಪ್ಪ, ಅದನ್ನು ಕ್ಯಾನ್ಸಲ್ ಮಾಡಿಬಿಡು, ಇನ್ನು ಹೋಗೋಕ್ಕಾಗೋದಿಲ್ವಲ್ಲ ನಾವು ಇವಾಗ ಇಂಥ ಪರಿಸ್ಥಿತಿಲಿ ಹೆಂಗೆ ಹೋಗೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕ್ಯಾನ್ಸಲ್ ಮಾಡೋಕ್ಕೆ ಹೇಳೇ ಬಿಡ್ತಾರೆ ಸೂರ್ಯನಿಗೆ. ಹಾಗಂದ ತಕ್ಷಣ ಸೂರ್ಯ ಏನೂ ಮಾತಾಡೋದೇ ಇಲ್ಲ, ಅವ್ರ ಪಾಡಿಗೆ ಅವರೆಲ್ಲ ಫ್ಯಾಮಿಲಿಗಳು ರೂಮ್ಗೆ ಹೊರಟೋಗ್ತಾರೆ. ಹೊರಟೋದ ತಕ್ಷಣನೇ ಇಲ್ಲಿ ರೋಹಿಣಿಗಂತೂ ತುಂಬಾ ಖುಷಿಯಾಗಿ ನಗ್ತಾ ಇರ್ತಾಳೆ ಹತ್ಕೊಂತ. ಸೂರ್ಯನ ಹಿಂಗೆ ವಾರ್ಗಣಗೆ ನೋಡ್ತಾ ಇರ್ತಾಳೆ. ನೀನೇನೇನು ನಾಟಕ ಆಡಿದ್ರು ಕೂಡ ಆ ನಾಟಕನ ಹತ್ರ ನಡೆಯಲ್ಲ ಅಂತೇಳಿ ಸೂರ್ಯನ ಮುಖ ನೋಡ್ತಾ ಇರ್ತಾಳೆ. ಆಗ ಇಲ್ಲಿ ಎಲ್ಲರೂ ಹೊರಟೋಗ್ತಾರೆ. ಶಾಂತಿ ಮಾತ್ರ ನಿಂತ್ಕೊಂಡು ತುಂಬ ಫೀಲ್ ಮಾಡಿಕೊಂಡು ಅಳ್ತಾ ಇರ್ತಾಳೆ. ಆದರೆ ಇಲ್ಲಿ ಸೂರಿಗೆ ಮಾತ್ರ ಎಲ್ಲೋ ಒಂದು ಕಡೆ ತುಂಬಾ ಡೌಟ್ ಇರುತ್ತೆ, ಈ ಏನೋ ಒಂದು ಮಾಡೈತಿ ಗುಂಗ್ರಿ, ಮಾಡಿಲ್ಲ ಅಂತಂದರೆ ಅಷ್ಟು ಸುಲಭಗೆ ಈ ರೀತಿಯೆಲ್ಲ ನಾಟಕ ಆಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಅನ್ಕೋತಾ ಇರ್ತಾನೆ. ಆದರೆ ರೋಹಿಣಿ ಮಾತ್ರ ಒಳಗಡೆ ಹೋಗ್ಬೇಕಾದಾಗ ಮುಖನ ಹಿಂಗೆ ನೋಡಿಕೊಂಡು ಕಣ್ಣೀರನ್ನ ಹಿಂಗೆ ಒರೆಸ್ಕೊಂಡು ಸೂರ್ಯನ ಒಂಥರ ಕೆಟ್ಟ ದೃಷ್ಟಿಲಿ ನೋಡಿಕೊಂಡು ಒಳಗಡೆ ಹೊರಟೋಗ್ತಾಳೆ. ಒಳಗಡೆ ಹೊರಟ ತಕ್ಷಣ ಸೂರ್ಯ ಕೂಡ ಅಷ್ಟೇ ಯೋಚನೆ ಮಾಡಿಕೊಂಡು ಅವನು ಕೂಡ ಇದೇನೋ ನಡೆದಿದೆ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಆದರೆ ಇಲ್ಲಿ ಶಾಂತಿ ಅಷ್ಟೇ ಫೀಲಿಂಗ್ ಮಾಡಿಕೊಂಡು ಕಣ್ಣೀರು ಹಾಕಂತ ಒಳಗಡೆ ಅವ್ರ ಪಾಡಿಗೆ ಅವ್ರು ಹೊರಟೋಗ್ತಾರೆ. ಆದರೆ ಇಲ್ಲಿ ರೂಮಲ್ಲಿ ಬಂದ್ಬಿಟ್ಟು ಮನೋಜ್ನ ಹತ್ರ ನಾಟಕ ಆಡೋಕ್ಕೆ ಶುರು ಮಾಡ್ತಾಳೆ. ಆದರೆ ಮನೋಜ್ ಹೇಳ್ತಾ ಇರ್ತಾನೆ, ರೋಹಿಣಿ ಯೋಚನೆ ಮಾಡಬೇಡ, ನಿನ್ನ ತುಂಬ ಚೆನ್ನಾಗಿ ನೋಡ್ಕೊತೀನಿ ನಾನು, ನಿಮ್ಮಪ್ಪ ನಿಮ್ಮಮ್ಮ ಕೊಡೋದ್ಕಿಂತ ಪ್ರೀತಿ ನಾನು ಜಾಸ್ತಿ ನಿನಗೆ ಕೊಡ್ತೀನಿ, ಸಮಾಧಾನ ಮಾಡ್ಕೊ ರೋಹಿಣಿ, ಇಷ್ಟೊಂದೆಲ್ಲ ಅಳ್ಬೇಡ ನೀನು, ನಾನಿದ್ದೀನಿ, ನಿನ್ನ ಬಂಗಾರ ಥರ ನೋಡ್ಕೋತೀನಿ ಅಂದಾಗ ರೋಹಿಣಿ ಇದ್ಕೊಂಡು, ಸುಮ್ಮನೆ ಮಾತು ಮನೋಜ್, ನೀವು ಯಾವುದೂ ನೋಡ್ಕೊಳ್ಳೋದಿಲ್ಲ, ನನ್ನ ಅತ್ತೆ ಬೈದಾಗ ನೀವು ಯಾವುದೇ ಕಾರಣಕ್ಕೂ ಎದುರು ಮಾತಾಡೋದೇ ಇಲ್ಲ, ನನ್ನ ವಹಿಸ್ಕೊಂಡು ಮಾತಾಡೋದೇ ಇಲ್ಲ, ಸುಮ್ಮನೆ ಹಾಗೆ ಹೇಳ್ತೀರಷ್ಟೇ ಅಂದಾಗ, ಇಲ್ಲ ರೋಹಿಣಿ, ಒಂದೊಂದು ಸರಿ ಅಮ್ಮ ಮಾತಾಡಬೇಕಾದಾಗ ನನಗೂ ಕೂಡ ಎದುರು ಮಾತಾಡೋಕ್ಕಾಗೋದಿಲ್ಲ, ಹಾಗಾಗಿ ನಿನ್ನ ಬಿಟ್ಕೊಡ್ತೀನಿ, ನಿನ್ನ ನಾನು ತುಂಬ ಇಷ್ಟಪಡ್ತೀನಿ ರೋಹಿಣಿ, ಯಾವುದೇ ಕಾರಣಕ್ಕೂ ನಿನ್ನ ಬಿಟ್ಕೊಡಲ್ಲ, ಇನ್ಮೇಲೆ ನಾನು ಮಾತಾಡ್ತೀನಿ ರೋಹಿಣಿ ಅಮ್ಮನ ಎದುರಾಗಿ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ಕೊಂಡು ಅಳ್ತಾ ಇರ್ತಾನೆ. ಆದರೆ ರೋಹಿಣಿ ಮಾತ್ರ ಬರೇ ನಾಟಕ ಆಡ್ತಾ ಇರ್ತಾಳೆ. ಆದರೆ ಮನೋಜ್ ನನ್ನ ಬಿಟ್ಕೊಡ್ತೀರ ಮನೋಜ್, ಸುಮ್ಮನೆ ಹಾಗೆ ಹೇಳ್ತೀರಷ್ಟೇ, ನೀವು ಯಾವುದೂ ಪ್ರೀತಿ ಮಾಡೋದಿಲ್ಲ, ಏನೂ ಇಲ್ಲ, ಸುಮ್ಮನೆ ಹಾಗೆಲ್ಲ ಸುಮ್ಮನೆ ಹೇಳ್ಕೊಂಡು ನನಗೆ ಯಾಮಾರಿಸ್ತಾ ಇದ್ದೀರ ಅಂದಾಗ, ಇಲ್ಲ ರೋಹಿಣಿ ಖಂಡಿತವಾಗ್ಲೂ ಇಲ್ಲ, ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ, ಇನ್ಮೇಲೆ ನಾನು ತುಂಬ ಪ್ರೀತಿ ಮಾಡ್ತೀನಿ, ನಿನ್ನ ತುಂಬ ಇಷ್ಟಪಟ್ಟಿದ್ದೀನಿ ರೋಹಿಣಿ, ನೀನು ಯೋಚನೆ ಮಾಡಬೇಡ, ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ, ತಂದೆ ತಾಯಿ ಇಲ್ದಿದ್ದ ಕೊರಗನ್ನ ನಾನು ನಿಭಾಯಿಸ್ತೀನಿ, ನೀನೇನು ಯೋಚನೆ ಮಾಡಬೇಡ ಅಂತ ಮನೋಜ್ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಇಲ್ಲಿ ನಾಟಕ ಆಡ್ಕೊಂಡು ಗುಂಗ್ರಿ ಅಂದರೆ ರೋಹಿಣಿ ತುಂಬ ಫೀಲಿಂಗ್ ಮಾಡಿಕೊಂಡು, ಮನೋಜ್ ನಾನು ಇನ್ನೇನು ಮನೋಜ್ ಹೇಗೆ ಬದುಕಬೇಕು ಮನೋಜ್, ಅಪ್ಪ ಅಮ್ಮ ಇಬ್ಬರನ್ನ ಕಳ್ಕೊಂಡು ನಾನು ಹೇಗೆ ಮನೋಜ್ ಬದುಕೋದು, ನಮ್ಮ ಅಪ್ಪನ ಒಂದು ಸರಿ ಆದರೂ ಹೋಗಿ ಮಾತಾಡಿಸಿ ಬರಬೇಕಂತ ಆಸೆ ಆಗ್ತಿತ್ತು, ಆದರೆ ನಾವು ಹೋಗಲೇ ಇಲ್ಲಲ್ಲ ಮನೋಜ್ ಅಂದಾಗ ಮನೋಜ್ ಇತ್ಕೊಂಡು, ಹೌದು ರೋಹಿಣಿ, ನಾವು ಒಂದು ಸರಿ ಆದರೂ ಹೋಗಿ ಅವ್ರನ್ನ ಮೀಟ್ ಮಾಡಿ ಮಾತಾಡಿಸಿ ಬರಬೇಕಿತ್ತು, ಆದರೆ ನಾವು ಎಂಥ ಕೆಲಸ ಮಾಡಿದ್ವಿ, ನೀನು ಬರೇ ನಿಮ್ಮ ಅಪ್ಪನ ಮೇಲೆ ದ್ವೇಷ ಮಾಡೋದ್ರಲ್ಲೇ ಬಂದ್ಬಿಟ್ಟೆ, ನಾನು ಕೂಡ ಇದನ್ನು ಯೋಚನೆನೇ ಮಾಡಿರಲಿಲ್ಲ, ಒಂದು ಸರಿ ನಿಮ್ಮನ್ನು ಕರ್ಕೊಂಡೋಗಿ ತಂದೆ ಮಗಳ ಇಬ್ಬರನ್ನ ಒಂದು ಮಾಡಬೇಕಿತ್ತು ನಾನು ಕೂಡ ಅಂತ ಮನೋಜ್ ಹೇಳ್ತಾ ಇರ್ತಾನೆ. ಆದರೆ ಮನೋಜ್ಗೊಂದು ಫೋನ್ ಬರುತ್ತೆ. ಫೋನ್ ಬಂದ ತಕ್ಷಣನೇ ಯಾರೀ, ನಾನು ಮನೋಜ್ ರೀ ಅಂತೇಳಿ ಹೇಳ್ತಾ ಇರ್ತಾನೆ. ಹಲೋ ಹಲೋ ಅಂತ ಹೇಳ್ತಲೇ ಇರ್ತಾನೆ. ಆಗ ನಾನು 5 ಡಿಗ್ರಿ ಮನೋಜ್ ಅಂತೇಳಿ ಫೋನ್ ಎತ್ಕೊಂಡು ಹೊರಗಡೆ ಹೋಗ್ತಾನೆ. ಹೊರಗಡೆ ಹೋದ ತಕ್ಷಣ ಇಲ್ಲಿ ರೋಹಿಣಿ ತುಂಬ ಖುಷಿಯಿಂದ ಕಣ್ಣೀರನ್ನೆಲ್ಲ ಒರೆಸ್ಕೊಂಡು ಎದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಫೋನ್ ತೊಗೊತಾಳೆ. ಫೋನ್ ತೊಗೊಂಡ್ಬಿಟ್ಟು ಫೋನ್ನ ಮಾಡ್ತಾಳೆ. ಯಾರಿಗೆ? ಪೂಜೆಗೆ. ಪೂಜೆಗೆ ಫೋನ್ ಮಾಡಿದ ತಕ್ಷಣ ಏನೇ ಆಯಿತು ಅಲ್ಲೆಲ್ಲ ಅಂದಾಗ, ಎಲ್ಲ ಸರಿ ಹೋಯ್ತು ಕಣೆ, ಅವರು ಬಂದಿದ್ದರು, ಬಂದ್ಬಿಟ್ಟು ನಾನು ಹೇಳ್ಕೊಟ್ಟಿರೋದ್ಕಿಂತ ಜಾಸ್ತಿನೇ ಹ್ಯಾಕ್ಟ್ ಮಾಡಿಬಿಟ್ಟು ನಮ್ಮಪ್ಪ ಈ ರೀತಿ ಆಗಿದ್ದಾನಂತೆಲ್ಲ ಹೇಳೋದ್ರು ಕಣೆ ಅಂದಾಗ, ಅಯ್ಯೋ ಮಹಾ ಕಿಲಾಡಿ ಇದೆಯಮ್ಮ ನೀನು, ಯಾವ ಥರ ನಿಭಾಯಿಸ್ದೆ ಇದನ್ನೆಲ್ಲ, ಯಾವ ಥರ ಹೇಳಿದ್ರೆ ಅವರು ಅಂದಾಗ, ನೋಡೆ ನಾನು ಏನು ಬೇಕಾದರೂ ಮಾಡೋಕ್ಕೆ ರೆಡಿ, ಈ ಕಷ್ಟದಿಂದ ನಾನು ಪಾರಾಗಿದ್ದೀನಿ, ಇನ್ಮೇಲೆ ನನ್ನ ಮುಂದೆ ಸ್ಟೆಪ್ ಇರೋದು ಏನಿದ್ರು ಕೂಡ ಆ ಸೂರ್ಯ ನನ್ನ ಸುದ್ದಿಗೆ ಬರ್ದಂಗೆ ನಾನು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಆದರೆ ರೋಹಿಣಿ ತುಂಬ ಹುಷಾರಾಗಿರೇ, ಯಾಕೆ ಅಂತಂದರೆ ಸೂರ್ಯನಿಗೆ ನಿನ್ನ ಮೇಲೆ ತುಂಬ ಡೌಟ್ ಬಂದಿದೆ, ಅವನು ಒಂದಲ್ಲ ಒಂದು ಟ್ರೈ ಮಾಡ್ತಲೇ ಇರ್ತಾನೆ, ನೀನು ಆ ರೀತಿ ಅನ್ಕೊಳಕ್ಕೆ ಹೋಗ್ಬೇಡ ಅಂದಾಗ, ಇಲ್ಲ ಕಣೆ ಇನ್ಮೇಲೆ ಏನೂ ಮಾಡೋಕ್ಕಾಗಲ್ಲ ಅವನ ಕೈಲಿ, ನಾನು ಅವನಿಗೆ ಕರೆಕ್ಟಾಗಿ ಕೊಟ್ಬಿಟ್ಟಿದ್ದೀನಿ ಚಮಚ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಆದರೆ ರೋಹಿಣಿ ಹುಷಾರಾಗಿ ಮೇಂಟೆನೆನ್ಸ್ ಮಾಡ್ತಾಯಿರು ನೀನು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಇನ್ಮೇಲೆ ನನ್ನ ಸುದ್ದಿಗೆ ಬರಲ್ಲ ಬಿಡೆ ಅವನು ಅಂತೇಳಿ ಹೇಳ್ತಾರೆ. ಆದರೆ ಅವ್ನು ಏನಾದರೂ ಮಾಡಿ ಗಂಡ ಹೆಂಡ್ತಿನ ಇಬ್ಬರನ್ನ ಹೊರ್ಗಡೆ ಹಾಕೋ ಪ್ಲಾನ್ ಮಾಡಲೇಬೇಕು ನಾನು, ಇಲ್ಲ ಅಂತಂದರೆ ಅವನ ಜೀವನಾದರೂ ತೆಗಿತೀನಿ, ಆದರೆ ಅವನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಹುಷಾರು ಕಣೆ, ನೀನೇನಾದರೂ ಅವನಿಗೇನಾದ್ರು ತೊಂದರೆ ಕೊಡೋಕ್ಕೋಗಿ ಮತ್ತು ನಿನಗೆ ತೊಂದರೆ ಮಾಡ್ಕೋಬೇಡ ಕಣೆ ರೋಹು, ಹುಷಾರಾಗಿರೇ ಅಂತ ಹೇಳ್ಬಿಟ್ಟು ಪೂಜೆ ಹೇಳ್ತಾಳೆ. ಆದರೆ ಇನ್ಮೇಲೆಲ್ಲ ಕ್ಲಿಯರ್ ಆಯಿತು ಅನಿಸುತ್ತೆ ಅಂದಾಗ, ಇಲ್ಲ ಕಣೆ ಮಾವ ಆಲ್ರೆಡಿ ಹೇಳಿದರು, ಇನ್ಮೇಲೆ ಟ್ರಿಪ್ನ ಕ್ಯಾನ್ಸಲ್ ಮಾಡು ಸೂರ್ಯ, ನೀನು ವೀಸಾ ಪಾಸ್ಪೋರ್ಟ್ ಮಾಡಿಸಿದೆಯಲ್ಲ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿಬಿಡು, ಮಲೇಷ್ಯಾಗೆ ಹೋಗೋದು ಬೇಡ ಅಂತೇಳಿ ಮಾವ ಹೇಳಿದ್ರು ಕಣೆ ಸೂರ್ಯನಿಗೆ ಅಂತೇಳಿ ಹೇಳ್ತಾಳೆ. ಹೌದೇನೇ ರೋ, ಇದು ಈ ರೀತಿಯೆಲ್ಲ ನಡೀತಾ ಮನೇಲಿ ಅಂತ ಹೇಳಿದಾಗ, ಹೌದು ಕಣೆ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ದ ಆ ವಯ್ಯ ಬಂದ್ಬಿಟ್ಟು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಹೌದಾ, ಇದೆಲ್ಲ ಆಗೋಯ್ತಾ ಹಂಗಾದರೆ, ಇನ್ನೇನು ಪ್ರಾಬ್ಲಮ್ ಇಲ್ವಾರೋ ಅಂತ ಹೇಳಿ ಕೇಳ್ತಾಳೆ. ಇಲ್ಲ ಕಣೆ, ನನ್ನ ಇನ್ನೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕ್ಲಿಯರ್ ಆಗೋಯ್ತು. ಏಕೆ ಅಂತಂದರೆ ಆಸ್ತಿ ಅಡು ಕೂಡ ಸಿಗಲ್ಲ ಅಂತ ಹೇಳಿದನ್ ಕಣೆ, ಇವ್ರು ಯಾವಾಗೂ ದುಡ್ಡು ದುಡ್ಡು ಅಂತ ಆಸೆ ಪಡ್ತಿದ್ರಲ್ವ ನನ್ನ ಮೇಲೆ, ಅದೆಲ್ಲ ಇನ್ಮೇಲೆ ಏನೂ ಸಿಗಲ್ಲ ಅಂತ ನಮ್ಮ ಮಾವ ಹೇಳೋಗಿದ್ದಾರೆ. ಆ ವ್ಯಕ್ತಿ ಹೇಳೋದ್ಮೇಲೆ ಇನ್ನು ನಾನೇನೇ ಮಾಡೋಕ್ಕಾಗುತ್ತೆ ಇವ್ರ ಕೈಲಿ, ಅಷ್ಟೇ ಕಣೆ, ಇನ್ನು ಮೇಲೆ ಏನು ಮಾಡೋಕ್ಕಾಗೋದಿಲ್ಲ ಅಂತೇಳಿ ಹೇಳ್ತಾ ಇರ್ತಾಳೆ. ಆದರೆ ಈ ಸೂರ್ಯಂಗೆ ಮಾತ್ರ ಒಂದು ಗತಿ ಕಾಣಿಸೇ ಕಾಣಿಸ್ತೀನಿ, ಈ ಗಂಡ ಹೆಂಡ್ತಿನ ಇಬ್ಬರನ್ನ ಹೊರಗಡೆ ಹಾಕಿದರೆ ನನ್ನ ಜೀವನದಲ್ಲಿ ಇನ್ನೇನು ತೊಂದರೆನೇ ಇರಲ್ಲ, ನಾನು ಸಾಯೋವರೆಗೂ ಜೀವನ ಮಾಡ್ಕೊಂಡಿರ್ಬೋದು ಕಣೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ರೋ, ನಿಮ್ಮ ಅತ್ತೆ ಎಷ್ಟೊಂದೆಲ್ಲ ನಿನ್ನ ಹೊಡೆದಿದ್ದಾಳೆ, ಹುಷಾರಾಗಿರೋ ರೋ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಒಂದೊಂದು ಏಟ್ಗೂ ನಾನು ಸೇಟ್ ತೀರ್ಸ್ಕೊಳ್ಳೋದು ನಂಗೆ ಚೆನ್ನಾಗಿ ಗೊತ್ತಿದೆ ಕಣೆ, ಅವ್ರು ಎಷ್ಟು ಏಟು ಹೊಡೆದಿದ್ರೋ ಅಷ್ಟೂ ಸೇಟ್ ತೀರಿಸ್ಕೊಳ್ಳೋದು ನನಗೆ ಚೆನ್ನಾಗಿ ಗೊತ್ತಿದೆ ಪೂಜಾ, ನೀನು ಯೋಚನೆ ಮಾಡಬೇಡ, ನನಗೆಲ್ಲ ಗೊತ್ತಿದೆ ಯಾವ ರೀತಿ ಇವ್ರಿಗೆಲ್ಲ ಪಾಠ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ thank you all.